ರಾತ್ರಿ ಇಡೀ ನನಗೆ ಖಾತೆ ಸಿಗುವವರೆಗೂ ನಾನು ಇದು ಪ್ರತಿಭಟಿಸ್ತೀನಿ. ಇದು ನನ್ನ ವೈಯಕ್ತಿಕವಾಗಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರ ಪರವಾಗಿ ನಾನು ಕೂತ್ಕೊಂತಾ ಇದ್ದೀನಿ. ಇದು ಯಾಕಂದ್ರೆ ನೆಕ್ಸ್ಟ್ ಬೇರೆ ಸಾರ್ವಜನಿಕರಿಗೆ ಯಾರಿಗೂ ಈ ಥರ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಇವತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು, ಮೋಸ, ವಂಚನೆ ಏನ್ ನಡೀತಾ ಇದೆಯೋ ಅದ್ರ ವಿರುದ್ಧವಾಗಿ ನಾನು ಧಿಕ್ಕಾರ ಕೂಗ್ತಾ ಇದ್ದೀನಿ. ನಗರಸಭೆ ವಿರುದ್ಧ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
RRS News Gauribidanur ವರದಿ. ಖಾತೆಗಾಗಿ ಪ್ರತಿಭಟನೆ ಅಹೋರಾತ್ರಿ ಪ್ರತಿಭಟನೆ. ನಗರಸಭೆಯ ನೌಕರರು ತನ್ನ ಸ್ವತ್ತಿಗೆ ಈ ಖಾತೆ ಮಾಡಿಕೊಡಲು ಅನಗತ್ಯವಾಗಿ ವಿಳಂಬ ಮಾಡುತ್ತಿದ್ದಾರೆ. ಈ ಸಂಬಂಧ ಪೌರಾಯುಕ್ತರಿಗೆ ದೂರು ಸಲ್ಲಿಸಿದರೂ ಸ್ಪಂದಿಸದೇ ನಿರ್ಲಕ್ಷಿಸಿದ್ದಾರೆ ಎಂದು ನಗರಸಭೆಯ ಮಾಜಿ ಸದಸ್ಯೆ ಶೋಭಾ ಪೌರಾಯುಕ್ತರ ಕಾರ್ಯಾಲಯದಲ್ಲಿ ದಿಢೀರ್ ಪ್ರತಿಭಟನೆ ಮಾಡಿದರು. ನನ್ನ ಸ್ವತ್ತಿಗೆ ಖಾತೆ ಮಾಡಿಕೊಡಬೇಕೆಂದು ಅರ್ಜಿ ನೀಡಿದಾಗ ಸ್ವೀಕೃತಿ ಕೇಳಿದರೆ ನೌಕರರು ಸ್ವೀಕೃತಿ ನೀಡುವುದಿಲ್ಲ. ಹಾಗೆಯೇ ಕಂಪ್ಯೂಟರ್ಗೆ ಅಪ್ಲೋಡ್ ಮಾಡಲಾಗುವುದು ಎಂದರು. ಇಪ್ಪತ್ತು ದಿನಗಳ ಬಳಿಕ ಖಾತೆಯ ಬಗ್ಗೆ ವಿಚಾರಿಸಲು ಕಚೇರಿಗೆ ಬಂದಾಗ ಸ್ವೀಕೃತಿ ಕೇಳಿದರು. ನನಗೆ ಕೊಟ್ಟಿಲ್ಲವೆಂದಾಗ ಅರ್ಜಿ ಸಿಗುತ್ತಿಲ್ಲ ಎಂದು ಸಬೂಬು ಹೇಳಿದರು. ಶಾಸಕರಿಗೆ ಮನವಿ ಸಲ್ಲಿಸಿದ ಬಳಿಕ ಅರ್ಜಿ ಸಿಕ್ಕಿತು ಎಂದರಾದರೂ ಖಾತೆ ಮಾಡುವ ಪ್ರಕ್ರಿಯೆ ಪ್ರಾರಂಭಿಸದೇ ಅನಗತ್ಯವಾಗಿ ಕಿರುಕುಳ ನೀಡುತ್ತಿದ್ದಾರೆ. ಈ ಸಂಬಂಧ ದೂರು ನೀಡಲು ಪೌರಾಯುಕ್ತರ ಕಾರ್ಯಾಲಯಕ್ಕೆ ಬಂದರೆ ಅವರು ನನ್ನ ದೂರು ಕೇಳಿಸಿಕೊಳ್ಳದೆ ಎದ್ದು ಹೊರ ನಡೆದರು ಎಂದು ದೂರಿದ್ದಾರೆ.
ನನ್ನ ಹೆಸರು ಶೋಭಾ ಅಂದ್ಬಿಟ್ಟು, ಮಾಜಿ ಪುರಸಭಾ ಸದಸ್ಯರು. ಈಗ ಸಮಯ ಬಂದು ಆರೂವರೆ ಆಗಿದೆ. ನಾನು ಸುಮಾರು ಮೂರುವರೆಗೆ ನಾನು ನಗರಸಭೆಗೆ ಬಂದೆ. ಬಂದು ಖಾತೆ ವಿಷಯವಾಗಿ ನನಗೆ ಇವತ್ತು ಖಾತೆ ಇಶ್ಯೂ ಮಾಡ್ತೀವಿ ಅಂತಂದರು. ಮೊನ್ನೆ ಶಾಸಕರು ನಾನು ಕಂಪ್ಲೇಂಟ್ ಮಾಡಿದ್ದೆ, ನನ್ನ ಫೈಲು ಕಳೆದಿದ್ದಾರೆ. ಒಂದು ಇಪ್ಪತ್ತು ದಿನ ಹಿಂದೆ ನಾನು ಕೊಟ್ಟಿದ್ದೆ ಫೈಲು. ಫೈಲ್ ಕೊಟ್ಟಿದ್ರೆ ಫೈಲನ್ನ, ಖಾತೆ ಫೈಲ್ನ ಕಳೆದುಬಿಟ್ಟಿದ್ದಾರೆ. ಇಪ್ಪತ್ತು ದಿನ ಬಿಟ್ಟು ಬಂದು ಕೇಳಿದೆ, ಖಾತೆ ಫೈಲ್ ಎಲ್ಲಿ ಮೇಡಮ್ ಅಂತ ಕೇಳಿದ್ರೆ, ಖಾತೆ ಫೈಲ್ ಇಲ್ಲ, ಎಲ್ಲೋ ಕಳೆದೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಆರ್ಕೆ ಉತ್ತರ ಕೊಡ್ತಾರೆ. ನಮಗೆ ತುಂಬ ಒತ್ತಡ ಆಗೋಗ್ಬಿಟ್ಟಿದೆ ನಮಗೆ.
ಯಾರು ಮೇಡಮ್, ನೀವು ಯಾರು ಕೇಳಿದ್ರಿ, ಯಾರ ಹತ್ರ ಉತ್ತರ ಕೊಟ್ಟರು, ಏನು ಅಂತ?
ನಾವು ಕಮಿಷನರ್ನ ಕೇಳಿದ್ವಿ. ಕಮಿಷನರ್ನ ಕೇಳಿದಾಗ ಏನು ಹೇಳ್ತಾರೆ ಕಮಿಷನರು, ನಮಗೆ ತುಂಬಾ ವರ್ಕ್ ಒತ್ತಡ ಆಗೋಗ್ಬಿಟ್ಟಿದೆ, ಹಾಗಾಗಿ ಫೈಲ್ ಕಳೆದುಬಿಟ್ಟಿದ್ದೀವಿ, ಫೈಲ್ ಕಳೆದಿರೋದ್ರಿಂದ ಏನಿಲ್ಲ ನೋಟಿಸ್ ಇಶ್ಯೂ ಮಾಡಿಬಿಟ್ಟಿದ್ದೀವಿ ಅಂತಲೇ ನನಗೆ ಹಾರಕೆ ಉತ್ತರ ಕೊಟ್ಟರು. ಅದನ್ನೇ ನಾನು ಕೇಳಿದೆ, ರೈಟಿಂಗಲ್ಲಿ ಕೊಡಿ ಮೇಡಮ್, ನೀವು ಏನು ಫೈಲ್ ಕಳೆದಿದ್ದೀವಿ ಅಂತೀರಲ್ವ, ಅದನ್ನು ನನಗೆ ರೈಟಿಂಗಲ್ಲಿ ಕೊಟ್ಬಿಡಿ, ನಾನು ಮುಂದೆ ಏನು ಕ್ರಮ ಕೈಗೊಳ್ಬೇಕೋ ಕೈಗೊಳ್ತೀನಿ ಅಂತ ಅಂದೆ. ಅಂದಿದ್ದಕ್ಕೆ ನೀವು ಕೊಟ್ಟಿದ್ದೀರಾ ಫೈಲು ಅನ್ನೋದಕ್ಕೆ ಪ್ರೂಫ್ ಕೊಡಿ ಅಂತಂದರು. ನನಗೆ ಪ್ರೂಫ್ ಕೊಡಿ ಅಂದಾಗ, ಮೇಡಮ್ ಇಲ್ಲಿ ಸಿ ಸಿ ಕ್ಯಾಮ್ರಲ್ಲಿ ಇದೆ ಮೇಡಮ್, ತಗೊಳ್ಳಿ ಬೇಕಾದರೆ ಅಂತಂದರೆ, ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ, ನಿಮ್ಗೆ ಸಿ ಸಿ ಕ್ಯಾಮ್ರಲ್ಲಿ ತೆಗಿಸ್ಬೇಕು ಅಂತಂದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ನಾನು ತೆಗಿತೀನಿ, ಇಲ್ಲ ಅಂದರೆ ತೆಗಿಯೋದಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಒಬ್ಬ, ನಾನು ಒಬ್ಬ ಪುರಸಭಾ ಸದಸ್ಯಳು, ಮಾಜಿ ಪುರಸಭಾ ಸದಸ್ಯಳು, ಒಂದು ಗೌರವ ಇಲ್ಲದೆ ನನ್ನ ಚೇಂಬರಿಂದ ಫಸ್ಟ್ ನೀವು ಎದ್ದೋಗಿ ಅಂತ ಹೇಳ್ಬಿಟ್ಟು ನನಗೆ ಹೇಳ್ತಾ ಇದ್ದಾರೆ.
ಪಬ್ಲಿಕ್ನ ಬಿಹೇವ್ ಪಬ್ಲಿಕ್ ಹತ್ರ ಬಿಹೇವ್ ಮಾಡೋದು ಇದೇ ನಾವು ಒಬ್ಬ ಕಮಿಷನರ್ ಆದವರು.
ಮೇಡಮ್, ಈ ಘಟನೆ ಎಲ್ಲ ಯಾವಾಗ ನಡೀತು, ಏನು ಅಂತ?
ಸರ್, ಇವತ್ತು ಮೂರು ಗಂಟೆಯಿಂದ ಇದು ನಡೀತಾ ಇದೆ. ಇದು ಸುಮಾರು ನಾನು ಅದನ್ನೇ ಇಪ್ಪತ್ತು ದಿನದ ಕೆಳಗಡೆ ನಾನು ಆ್ಯಕ್ಚುಲಿ ಕೊಟ್ಟಿದ್ದು, ನಾನು ಇದು ಏನು ಖಾತೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸುಮಾರು ಜನ ಖಾತೆ ಕೇಳಕ್ಕೆ ಬಂದವರು ಅಥವಾ ಶಾಸಕರ ಹತ್ರ ಏನಾದರೂ ಕಂಪ್ಲೇಂಟ್ ಮಾಡಿದ್ರೆ ಸರ್, ಕಂಪ್ಲೇಂಟ್ ಮಾಡಿದವ್ರಿಗೆ ಏನು ಮಾಡ್ತಾರೆ, ನೀನು ಕಂಪ್ಲೇಂಟ್ ಮಾಡಿದೀಯಾ, ನಾಳೆ ಬೆಳಿಗ್ಗೆ ನನ್ನ ಹತ್ರನೇ ಬರಿಬೇಕು ಬರಬೇಕು ನೀನು, ನಿನಗೇನು ಶಾಸಕರು ಮಾಡಿಕೊಟ್ಬಿಡ್ತಾರ ನಿನಗೆ ಡಾಕ್ಯುಮೆಂಟೇಷನ್ನು, ಒಬ್ಬ ಅಧಿಕಾರಿ ಹತ್ರನೇ ಬರಬೇಕು ನೀನು, ಒಬ್ಬ ಅಧಿಕಾರಿ ಹತ್ರ ಮಾಡಿಸ್ಕೊಬೇಕಾಗುತ್ತೆ, ನೀನು ಯಾಕೆ ಹೋಗಿ ಕಂಪ್ಲೇಂಟ್ ಮಾಡಿದೆ, ನನಗೆ ಯಾಕೆ ಬಯಸ್ದೆ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಅವರಿಗೆ ಭಯ ಇಡ್ತಾರೆ. ಪಾಪ ಹೋಗಿ ಶಾಸಕರ ಹತ್ರ ಕೇಳಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಅವರಿಗೆ ಸಾರ್ವಜನಿಕರಿಗೆ ಭಯ ಇಡ್ತಾರೆ. ಇಲ್ಲ ಅಂತಂದರೆ ಇಲ್ಲಿ ದಾರಿ ಕಾಯ್ತಾರೆ, ಯಾರಾದರೂ ಕಂಪ್ಲೇಂಟ್ ಮಾಡಕ್ಕೆ ಬರ್ತಾರೆ ಅಂದರೆ ಇಲ್ಲಿಂದ ಇಲ್ಲೇ ಕೆಳಗಡೆ ಕಳಿಸ್ಕೊಟ್ಬಿಡ್ತಾರೆ ಪಬ್ಲಿಕ್ಸ್ನ. ಇವರು ಅಷ್ಟು ಅವಾಯ್ಡ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅಂದರೆ ಇವ್ರ ಉದ್ದೇಶ ಏನು? ದುಡ್ಡು ಕೊಟ್ಟವರಿಗೆ ಕೆಲಸ, ದುಡ್ಡು ಕೊಡದೇ ಇದ್ದವರಿಗೆ ಕೆಲಸ ಆಗೋದಿಲ್ಲ ಇಲ್ಲಿ ನಗರಸಭೆಯಲ್ಲಿ.
ನಿಮ್ಗೇನಾದ್ರು ದುಡ್ಡು ಏನಾದರೂ ಕೇಳಿದ್ರಾ ಮೇಡಮ್ ಏನಾದರೂ?
ನನಗೆ ಸದ್ಯಕ್ಕೆ ದುಡ್ಡೇನು ಕೇಳಿಲ್ಲ ಸರ್, ನನಗಿನ್ನೂ ಮಾಡೇ ಕೊಟ್ಟಿಲ್ಲ, ಫೈಲೇ ಕಾ ಇದು ಮಾಡಿಬಿಟ್ಟಿದ್ದಾರೆ ಅಂತಂದರೆ ದುಡ್ಡೆಲ್ಲಿ ಬಂದು ಕೇಳ್ತಾರೆ. ಇನ್ನು ಸುಮಾರು ಜನ ನಮ್ಮ ಹತ್ರ ಒಂದು ಪಬ್ಲಿಕ್ಸ್ ಹೇಳ್ತಾರೆ ಸರ್, ದುಡ್ಡು ಕೊಟ್ಟರೆ ಮಾತ್ರ ನನ್ನಕ್ಕ ನಮ್ಮದು. ಕೆಲವರೆಲ್ಲ ಜನ್ವರಿಯಿಂದ ಪಾಪ ಕೊಟ್ಟಿಲ್ಲ ಸರ್. ಅವರು ನನ್ನ ಹತ್ರ ಬಂದು ಮೊನ್ನೆ ಶಾಸಕರಿಗೆ ಹೇಳಕ್ಕೆ ಅಂತ ಬಂದರೆ ಇಲ್ಲಿಂದ ಇಲ್ಲೇ ಕಳ್ಸಿಕೊಟ್ಬಿಟ್ರು ಕೆಳಗಡೆಗೆ, ನೀವು ಹೋಗಿ ನಾನು ಮಾಡ್ಕೊಡ್ತೀನಿ, ಹೋಗಿ ಮಾಡ್ಕೊಡ್ತೀನಿ ಅಂತ. ಇದು ಎರಡನೇ ಸರಿ ಶಾಸಕರ ಹತ್ರ ಕಂಪ್ಲೇಂಟ್ ಮಾಡೋಕ್ಕೆ ಬಂದರೆ ಕಳಿಸ್ಬಿಟ್ರು. ಈ ಥರ ಇವರು ಮಾಡ್ತಾ ಇದ್ದಾರೆ. ಒಬ್ಬ ಕಮಿಷನರು ನನಗೆ ಕೂತಿದ್ದೀನಿ, ಒಬ್ಬ ಪಬ್ಲಿಕ್ ಬಂದು ಕೂತಿದ್ದೀನಿ ಅಂತಂದರೆ ಎದ್ದು ಸೀದಾ ಹೊಟ್ಟೋಗ್ತಾರೆ ಅಂದರೆ ಏನು ಅರ್ಥ ಸರ್ ಇದು? ಸಾರ್ವಜನಿಕರು ಕಟ್ಟೋ ಕಂದಾಯದ ದುಡ್ಡಿಂದ ಇವ್ರಿಗೆ ಸಂಬಳ ಕೊಡೋದು, ಸಾರ್ವಜನಿಕರಿಗೆ ಬೆಲೆ ಕೊಡಲ್ಲ ಅಂತಂದ್ರೆ ಏನರ್ಥ ಇದು? ಇವತ್ತು ರಾತ್ರಿ ಹಗಲು ನಾನು ಇಲ್ಲೇ ಕುತ್ಕೊಂತೀನಿ, ಇಲ್ಲೇ ಪ್ರತಿಭಟನೆ ಮಾಡ್ತೀನಿ ನಾನು. ಇನ್ನು ಮುಂದೆ ಯಾರಿಗೂ ಈ ಥರದ್ದು ತೊಂದರೆ ಆಗಬಾರ್ದು, ಖಾತೆಗಳ ಬಗ್ಗೆ ಈ ಥರದ ತೊಂದರೆಗಳು ಆಗಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ನಾನು ಡೇ ಆ್ಯಂಡ್ ನೈಟು ಇಲ್ಲೇ ಕುತ್ಕೊಂತೀನಿ ಇವತ್ತು.
ಸರಿ.